ಎಂದು ಹೇಳಿತು ಎಂದು ಹೇಳಿತು.
ಬೇಕಾಗಿತ್ತು, ತಗೊಂಡ್ ಬರೋಣ ಅಂತ ಬಂದಿದ್ದೀನಿ. ದೊಡ್ಡವರಲ್ಲ ಅಂತ
ಚಂದದ.
ಹಾಗೆ ಇದ್ ಬಂದು 10,000 ರುಪೀಸ್ ಅಂತ ಹೇಳಿದ್ರು. ಹಲೋ ಸ್ನೇಹಿತರೆ, welcome back to my channel. ಇವತ್ತು ಸೋಮವಾರ, ಗಂಟೆ ಸುಮಾರು 11:30 ಆಗ್ತಾ ಇದೆ. ವ್ಲಾಗನ್ನ ಇವಾಗ ಶುರು ಮಾಡ್ತಾ ಇದ್ದೀನಿ. ನಾನಿಲ್ಲಿ ಶೇಂಗಾನ ಹುರ್ಕೊಳ್ತಾ ಇದ್ದೀನಿ. ಇನ್ನ ಒಂದ್ಸಾರಿ ಹುರಿಯುವಷ್ಟು ಶೇಂಗಾ ಇತ್ತು, ಹುರಿದ್ಬಿಟ್ಟು ಹಾಗೆ ಎತ್ತಿಟ್ಕೊಂಡಿದ್ದಾಯ್ತು. ಇಲ್ಲಿ ನಾನು ಲಿಂಬು ಶರ್ಬತ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ತುಂಬಾ ಸೆಕೆ ಅಲ್ವಾ, ಅಂದ್ರೆ ಏನಾದ್ರೂ ತಣ್ಣಗೆ ಕುಡಿಬೇಕು ಅಂತ ಅನ್ಸ್ತಾನೆ ಇರತ್ತೆ ನನ್ಗಂತೂನು. ಫ್ರಿಡ್ಜ್ ಅಲ್ಲಿ ನೀರನ್ನ ಸ್ವಲ್ಪ ಕೋಲ್ಡ್ ಆಗೋದಕ್ಕೆ ಇಟ್ಟಿದ್ದೆ, ನೀರು ಕೂಡ ಕೋಲ್ಡ್ ಆಗಿತ್ತು. ಹಾಗೆ ಲಿಂಬು ಶರ್ಬತ್ ಮಾಡ್ಕೊಳ್ತಾ ಇದ್ದೀನಿ. ಈ ಬೇಸಿಗೆ ಕಾಲದಲ್ಲಿ ಆದಷ್ಟು ನೀರಿನ ಅಂಶ ಇರುವಂತಹ ಹಣ್ಣುಗಳು, ಈ ತರ ಮನೆಯಲ್ಲೇ ಲಿಂಬು ಶರ್ಬತ್ ಎಲ್ಲ ಮಾಡ್ಕೊಂಡ್ ಕುಡಿದ್ರೆ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು.
ಹಾ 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 ಹೇಳು.
ಎಂದು ಕೇಳಿತು. ಅದಕ್ಕೆ ಹೇಳಿತು, ಅಜ್ಜಿ ಅಜ್ಜಿ, ನಂಗೆ ಕಣಕ್ಕಾಗುಲ್ಲ ಆಗ್ಲಿಲ್ಲ, ಅದಕ್ಕೆ ನಾನು ಎಂದು ಹೇಳಿತು ಎಂದು ಹೇಳಿತು. ಅದಕ್ಕೆ ನೀನು ಯಾಕೆ ಕೇಳುತ್ತೀ? ನೀನು ನನ್ನನ್ನು ಯಾಕೆ ಕೇಳುತ್ತೀ? The end.
ಪಾಪು ಬಂದಿದ್ದ, ಆಟ ಆಡ್ತಾ ಇದ್ದ. ಈಗಾಗ್ಲೇ ಪಾಪು ಮಾತೆಲ್ಲ ನೀವು ಕೇಳಿರ್ತೀರಿ. ಸಂಜೆ ಆಗ್ತಾ ಇದ್ದ ಹಾಗ್ಲೇ ಒಂದ್ ರೌಂಡ್ ಬಂದು ಈ ತರ ಬೆಡ್ಶೀಟ್ ಎಲ್ಲ ಹಾಕ್ಬಿಟ್ಟು ಗೂಡ್ ಮಾಡ್ಕೊಂಡು ಆಟ ಆಡ್ತಾನೆ. ಒಂದು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಕೆಳಗಡೆ ಹೋಗ್ತಾನೆ. ಇವತ್ತು ನಾನು ಪಾಪು ಇಬ್ರುನು ಕುತ್ಕೊಂಡು ಸುಮಾರು ಹೊತ್ತು ಮಾತಾಡಿದ್ವಿ. ಅವನ ಹತ್ರ ಸ್ಟೋರಿಗಳೆಲ್ಲ ಇರತ್ತೆ, ಸ್ಕೂಲ್ಗೆಲ್ಲ ಹೋಗ್ತಾನಲ್ವಾ, ಸ್ಕೂಲಲ್ಲಿ ಹಾಗಾಯ್ತು ಚಿಕ್ಕಮ್ಮ, ಹೀಗಾಯ್ತು ಅಂತೆಲ್ಲ ಒಳ್ಳೊಳ್ಳೆ ಸ್ಟೋರಿ ಎಲ್ಲ ಹೇಳ್ತಾನೆ. ನನ್ಗೆ ಅವನ್ ಮಾತನ್ ಕೇಳೋದು ಅಂತಂದ್ರೆ ತುಂಬಾ ಖುಷಿ. ನೆಕ್ಸ್ಟ್ ಡೇ ಮಂಗಳವಾರ ನಾನು ಹೊರಗಡೆ ಹೊರಟಿದ್ದೆ ಸ್ವಲ್ಪ ಕೆಲ್ಸದ ಮೇಲೆ. ಹಾಗೆ ಖುಷಿ ಸೆಲೆಕ್ಷನ್ಗೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಕುರ್ತಾ ಎಲ್ಲ ನೋಡೋಣ ಅಂತ ಹೊರಟೆ. ಹಾಗೇನೆ ನನ್ಗೆ ದುಪಟ್ಟ ಎಲ್ಲ ಬೇಕಾಗಿತ್ತು, ತಗೊಂಡ್ ಬರೋಣ ಅಂತ ಬಂದಿದ್ದೀನಿ. ಕಸ್ಟಮರ್ ಇದ್ರು, ಹಾಗಾಗಿ ನಾನು ವೇಟ್ ಮಾಡ್ತಾ ಇದ್ದೆ. ಅಣ್ಣ ಒಬ್ರೇ ಇದ್ರು ಇವತ್ತು, ಮತ್ತೆ ಯಾರು ಕೂಡ ಇರ್ಲಿಲ್ಲ ಅಲ್ಲಿ ಹುಡುಗ್ರು, ಹಾಗಾಗಿ ನಾನು ವೇಟ್ ಮಾಡ್ತಾ ಇದ್ದೆ. ಈ ಕಡೆ ರೂಟಲ್ಲಿ ನಾನು ಪಾಸ್ ಆಗುವಾಗ ಆವಾಗ ಆವಾಗ ಬರ್ತಾ ಇರ್ತೀನಿ. ನನ್ಗೆ ದುಪ್ಪಟ್ಟ ಬೇಕು ಅಂತ ಬಂದಿದ್ದಾಗಿತ್ತು. ಹಾಗೆ ಒಂದೆರಡು ಕುರ್ತಾ ನೋಡೋಣ ಅಂತ ನೋಡ್ತಾ ಇದ್ದೀನಿ.
ಇದ್ರೆ ಹೋಗು ಅಂತಂದ್ರೆ ಇವತ್ತೇ ಯಾರೂ ಇಲ್ಲ.
ಬಿಲ್ಲಿಂಗ್ ಕೌಂಟರ್ ಅಲ್ಲಿ ಒಂದು ಬೋರ್ಡ್ ಹಾಕಿಟ್ಟಿದ್ರು, ಗ್ರಾಹಕರು ದೇವರಿದ್ದಂತೆ, ದೇವರಿಗೆ ಸಾಲ ಕೊಡುವಷ್ಟು ನಾವು ದೊಡ್ಡವರಲ್ಲ ಅಂತ. ಅಂದ್ರೆ ಉದ್ರಿ ಕೊಟ್ರೆ ಎಲ್ಲಿಯವರು ಅಂತ ನಮ್ಗೆ ಗೊತ್ತಿರೋದಿಲ್ಲ ಅಲ್ವಾ, ಮತ್ತೆ ಹೋದವರು ಮತ್ತೆ ಕೈಗೆ ಸಿಗೋದಿಲ್ಲ. ತುಂಬಾ ಚಂದ ಬೋರ್ಡ್ ಹಾಕಿಟ್ಟಿದ್ದಾರೆ ಅಲ್ಲಿ. ನಾನಿಲ್ಲಿ ಕುರ್ತಾ ಎಲ್ಲ ನೋಡ್ತಾ ಇದ್ದೀನಿ, ಅಣ್ಣ ತೋರಿಸ್ತಾ ಇದ್ರು ಕುರ್ತಾ ಎಲ್ಲಾನು.
ಚಂದ ಅದಲ್ಲ ಇದು.
ಇದು ಬಟ್ಟೆ ಮಸ್ತ್ ಇದೆ, ಬಟ್ಟೆ ಮುಟ್ ನೋಡಿ.
ಹಾ, ಇದು ಈ ತರ.
ನೀರ್ ಇರ್ತದೆ. ಅದರಲ್ಲಿ ಕಲರ್ಸ್ ಇದೆ, 3 ಕಲರ್ಸ್ ಇದರಲ್ಲಿ ಇದೆ. ಮತ್ತೆ ಇದೆಲ್ಲ ನ್ಯೂ ಕ್ಯಾಟ್ಲಾಗ್ ಇದೆ.
ಬೇಕಾರೆ ಈ ತರ ಅಥವಾ ಸಿಂಪಲ್
ತಗೊಳ್ಳಿ ಒಂದು. ಬಟ್ಟೆ ಚಲೋ ಇದೆ ಇದು. ಬಟ್ಟೆನೇ ಹಾಳಾಗೋದಿಲ್ಲ, ಎಷ್ಟು ಬೇಕಷ್ಟು ವಾಶ್ ಬೇಕಂತ ಮಾಡಿ. ಮತ್ತೆ ಸಿಂಕ್ ಆಗೋಕೆ ಇಲ್ಲ ಬಟ್ಟೆ ಇದು.
ಮೊದ್ಲಿಗೆ ಸ್ವಲ್ಪ ಸ್ಟೈಲಿಶ್ ಆಗಿರುವಂತಹ ಗೌನ್ಗಳೆಲ್ಲ ತೋರ್ಸಿದ್ರು. ನನ್ಗೆ ತುಂಬಾ ಇಷ್ಟ ಆಯ್ತು ಕೆಲವೊಂದು, ಆದ್ರೆ ನಾನು ತಗೊಳ್ಳಿಲ್ಲ ಗೌನ್ ಏನುನು. ನೆಕ್ಸ್ಟ್ ಟೈಮ್ ನೋಡೋಣ ಅಂತ ಸುಮ್ನೆ ಆದೆ. ನಾನ್ ತಗೊಳ್ತೀನೋ ಬಿಡ್ತೀನೋ ತೋರಿಸ್ತಾರೆ ವಿಡಿಯೋನಲ್ಲಿ, ಅಂದ್ರೆ ವಿಡಿಯೋ ಹಾಕ್ತೀನಿ ಅಲ್ವಾ, ಅಂದ್ರೆ ಇಲ್ಲಿ ಏನೆಲ್ಲ ಕಲೆಕ್ಷನ್ ಇದೆ ಅಂತ ಜನಕ್ಕೂನು ಗೊತ್ತಾಗತ್ತೆ ಅಂತ ತೋರಿಸ್ತಾರೆ ಕುರ್ತಾ ಎಲ್ಲಾನು.
ಇದೇ ಕೊಡಿ,
ಕಲರ್ ಗಿಲರ್ ಹೋಗೋದು ಬೇಡ.
ಅಂಬ್ರಿಲ್ಲ, ಅಂಬ್ರಿಲ್ಲ ಬೇಕಾ?
ಸ್ವಲ್ಪ ಗ್ರ್ಯಾಂಡ್ ಇರ್ತದೆ. ಹಾ, ತೋರಿಸ್ತೇವ್ರೆ.
ಮರ್ತೋಗಿತ್ತು ನಿಮಗೆ ಅಲ್ಲ, ಮರ್ತೋಗಿತ್ತು.
ಹಾ, ಆಲಿಯಾ ಕಟ್
ಆಲಿಯಾ ಕಟ್ ತಗೊಂಡ್ಬಿಟ್ಟು.
ಆಲಿಯಾ ಕಟ್.
ಹಾ, ಕಲರ್ ಕೊಡಿ ಭಯ್ಯ. ಇದ್ರ ಆಲಿಯಾ ಕಟ್ ಅದೇ ಕಲರ್ ನೋಡಿ, ಎಲ್ಲ ಓಪನ್ ಮಾಡೋದು ಬೇಡ, ಕಲರ್ ಅಷ್ಟೇ.
ಬೇಡ, ಕಲರ್ ಬೇಕು, ಕಲರ್ ಬೇಕು.
ತಿಂಡಿ ಆಯ್ತು.
ಚಂದದ
ವೈಟ್.
ಚಂದದ ಇದೇ ಇರಲಿ.
ಸೈಡ್ ಕಟ್ ಕುರ್ತಾ ಎಲ್ಲ ನೋಡ್ದೆ, ಯಾವ್ದು ಕೂಡ ಅಷ್ಟೊಂದು ಲೈಕ್ ಆಗ್ಲಿಲ್ಲ. ಇದೂನು ಅಷ್ಟೇನೆ ಸೈಡ್ ಕಟ್ ಕುರ್ತಾನೆ ತುಂಬಾ ಚೆನ್ನಾಗಿದೆ. ಇದ್ರಲ್ಲಿ 3-4 ಕಲರ್ ಇತ್ತು. ಅದ್ರಲ್ಲಿ ವೈಟ್ ಕಲರ್ ತುಂಬಾ ಇಷ್ಟ ಆಯ್ತು. ಆದ್ರೆ ನಾನು ವೈಟ್ ಕಲರ್ ಬಿಟ್ಬಿಟ್ಟು ಬೇರೆ ಕಲರ್ ತಗೊಂಡ್ ಬಂದಿದ್ದೆ. ನಾನು ಎಕ್ಸ್ಚೇಂಜ್ ಹಾಕ್ಬೇಕು. ನನ್ಗೆ ವೈಟ್ ಕಲರ್ ತುಂಬಾ ಲೈಕ್ ಆಗಿದೆ. ಮನೆಗ್ ಬಂದು ನಮ್ಮನೆಯವರು ಹೇಳಿದ್ದಾರೆ ವೈಟ್ ಕಲರ್ ಕುರ್ತಾನ ಎತ್ತಿಡಿ ಅಂತ. ಇನ್ನ ಜಾರ್ಜೆಟ್ ಬಟ್ಟೆನಲ್ಲೆಲ್ಲ ಇತ್ತು, ಚೆನ್ನಾಗಿತ್ತು. ನಾನ್ ಜಾರ್ಜೆಟ್ಗಿಂತಲೂ ಈ ಕಾಟನ್ ಬಟ್ಟೆನೇ ಇಷ್ಟ ಪಡೋದು. ಸ್ವಲ್ಪ ಕಾಸ್ಟ್ಲಿ ಆದ್ರೂನು ಕಾಟನ್ ಬಟ್ಟೆನೇ ಬೇಕು ಅಂತ ತಗೊಳ್ಳೋದು. ಈ ವೈಟ್ ಕಲರ್ ತುಂಬಾ ಚಂದ ಇತ್ತು. ಇದನ್ ಬಿಟ್ಟು ಬೇರೆ ತಂದಿದ್ದೆ ಅಲ್ವಾ. ಇನ್ನ ಒಂದು 2 ಡೇಸ್ ಅಲ್ಲಿ ಎಕ್ಸ್ಚೇಂಜ್ ಹಾಕ್ತೀನಿ ನಾನು. ತಂದಾಗ ಹೇಳ್ತೀನಿ ಇದ್ರ ಪ್ರೈಸ್ ಎಲ್ಲಾನು. ಇದ್ ಬಂದು ನಯಾರ ಕಟ್ ಕುರ್ತಾ. ಇವ್ರ ಅಂಗಡಿನಲ್ಲಿ ಬಟ್ಟೆ ಕ್ವಾಲಿಟಿ ಬಗ್ಗೆ ಮಾತೇ ಇಲ್ಲ. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಹಾಗಾಗಿ ನಾನು ಆ ಕಡೆ ಹೋದಾಗೆಲ್ಲ ನನ್ಗೆ ಡ್ರೆಸ್ ಬೇಕು ಅಂತಂದಾಗ ನಾನು ತಗೊಂಡ್ ಬರ್ತೀನಿ. ಇಲ್ಲಿ ಹೊಸ ಹೊಸ ಇನ್ನ ಡ್ರೆಸ್ಗಳಿದೆ ಅಂತ ತೋರಿಸ್ತಾ ಇದ್ರು. ಇದನ್ನು ಚಂದ ಇತ್ತು, ಅಂದ್ರೆ ಸ್ವಲ್ಪ ಕಡಿಮೆ ಬೆಲೆ ಅಂತ ಹೇಳ್ತಾ ಇದ್ರು. ಹಾಗೆ ನಾನಿಲ್ಲಿ ಬಿಲ್ಲಿಂಗ್ ಮಾಡ್ತಾ ಇದ್ದೆ. ಒಂದೆರಡು ದುಪ್ಪಟ, ಲೆಗ್ಗಿನ್ಸು ಹಾಗೆ ಕುರ್ತಾ ಎಲ್ಲ ಬೈ ಮಾಡಿದ್ದಾಯ್ತು.
ಬಿಲ್ ಕೂಡ ಪೇ ಮಾಡಿದ್ದಾಯ್ತು. ಅಮೌಂಟ್ ಕೊಟ್ಬಿಟ್ಟು ನಾವೇನ್ ಇನ್ನೇನ್ ಹೊರಡ್ಬೇಕು ಅನ್ನುವಷ್ಟರಲ್ಲಿ ಅಣ್ಣ ಹೇಳಿದ್ರು, ಸೀರೆ ಒಂದು ವಿಡಿಯೋ ಮಾಡ್ಕೊಂಡು ಹೋಗಿ, ತುಂಬಾ ಚಂದ ಕಲೆಕ್ಷನ್ ಬಂದಿದೆ ಅಂತ. ನಿಜಕ್ಕೂ ನನ್ಗೆ ಹೌದು ಅಂತ ಅನಿಸ್ತು. ತುಂಬಾ ಚಂದ ಕಲೆಕ್ಷನ್ ಇತ್ತು. ಒಂದಕ್ಕಿಂತ ಒಂದು ಸೀರೆ ಚೆನ್ನಾಗಿತ್ತು ಸ್ನೇಹಿತರೆ. ಕಲೆಕ್ಷನ್ ಬಗ್ಗೆ ಮಾತೇ ಇಲ್ಲ. ನಾನು ಲಾಸ್ಟ್ ಟೈಮ್ ಒಮ್ಮೆ ವಿಡಿಯೋ ಮಾಡೋದಕ್ಕೆ ಹೋಗಿದ್ದೆ ನೋಡಿ ದೀಪಾವಳಿ ಟೈಮ್ನಲ್ಲಿ. ಆವಾಗ ಸೀರೆ ಹೇಳ್ಕೊಳ್ಳುವಷ್ಟು ಕಲೆಕ್ಷನ್ ಇರ್ಲಿಲ್ಲ. ಇವಾಗಂತೂ ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಚಂದ ಇತ್ತು. ಯಾವ್ದ್ ನೋಡ್ಬೇಕು ಬಿಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ನಾನೇನ್ ಸೀರೆ ಖರೀದಿ ಮಾಡೋದಕ್ ಹೋಗಿದ್ದಲ್ಲಾಗಿತ್ತು. ಅಂದ್ರೆ ಸ್ವಲ್ಪ ತೋರ್ಸಿ ವಿಡಿಯೋನಲ್ಲಿ ಅಂತ ಹೇಳಿದ್ರಲ್ವಾ, ಹಾಗಾಗಿ ನಾನು ಇದೆಲ್ಲ ತೋರಿಸ್ತಾ ಇದ್ದೀನಿ ಸೀರೆ ಎಲ್ಲಾನು. ಈ ಕಡೆಯವರಾದ್ರೆ ಖಂಡಿತ ವಿಸಿಟ್ ಮಾಡಿ. ಗೋಲ್ ಸ್ಕೂಲ್ ಆಪೋಸಿಟ್ ಇದೆ ಮಂಕಿ. ಇದ್ ಬಂದು ಮೇನ್ ಹೈವೇನಲ್ಲೇ ಇದೆ, ಭಟ್ಕಳ್ ಹೋಗೋ ಹೈವೇನಲ್ಲೇ ಇದೆ ಈ ಶಾಪ್ ಬಂದ್ಬಿಟ್ಟು. ಹಾಗೆ ಕಾಟನ್ ಸೀರೆ ಎಲ್ಲ ತೋರಿಸ್ತಾ ಇದ್ರು, ಹೊಸ ಹೊಸ ಪ್ಯಾಟರ್ನ್ ಅಲ್ಲಿ ಬಂದಿದೆ ಸೀರೆ ಎಲ್ಲಾನು ಅಂತ. ಹೆಣ್ಮಕ್ಳಿಗೆ ಬಟ್ಟೆ ನೋಡೋದಂತಂದ್ರೆ ತುಂಬಾ ಇಷ್ಟ ಅಲ್ವಾ, ಅದ್ರಲ್ಲಿ ನಾನು ಕೂಡ ಒಬ್ಳು. ನನ್ಗೆ ಸೀರೆ, ಡ್ರೆಸ್ಗಳು ಇವೆಲ್ಲ ನೋಡೋದಂತಂದ್ರೆ ತುಂಬಾ ಇಷ್ಟ. ಹಾಗೆ ಇದು ಬನಾರಸಿ ಸೀರೆ, ಇದನ್ನು ಕೂಡ ತೋರಿಸ್ತಾ ಇದ್ರು. ಇವೆಲ್ಲ ಮದ್ವೆಗೆಲ್ಲ ಹಾಕೊಳ್ತಾರಲ್ವಾ, ಆ ತರ ಸೀರೆ ಇದ್ ಬಂದು. ಇದು ತುಂಬಾ ಹೆವಿ ಇರತ್ತೆ ಸ್ನೇಹಿತರೆ. ನನ್ಗೆ ಮದ್ವೆಗೆ ಅಮ್ಮ ಮನೆಯಲ್ಲಿ ಕೊಡ್ಸಿದ್ದು ಸ್ವಲ್ಪ ಇದೇ ತರ ಸೀರೆನೆ. ತುಂಬಾ ಹೆವಿ ಇರತ್ತೆ. ನನ್ಗನ್ಸೋ ಪ್ರಕಾರ ಆ ಬನಾರಸಿ ಸಿಲ್ಕ್ ಗಿಂತ ಈ ಸಾಫ್ಟ್ ಸೀರೆನಲ್ಲೇ ತಗೊಳ್ಬೇಕು. ಇವೆಲ್ಲ ಸೀರೆ ಒಂದಕ್ಕಿಂತ ಒಂದು ಚಂದ ಇತ್ತು. ಹಾಗೇನೆ ಇದ್ರ ಬೆಲೆ 2000 ಒಳಗಡೆ, 1800, 1600 ಅಂತೆಲ್ಲ ಹೇಳ್ತಾ ಇದ್ರು. ನಾನು ಎಲ್ಲದ್ರದ್ದು ರೇಟ್ ಕೇಳಲಿಲ್ಲ, ಹಾಗಾಗಿ ನಾನಿಲ್ಲಿ ರೇಟ್ ಏನು ಕೂಡ ಮೆನ್ಷನ್ ಮಾಡ್ತಾ ಇಲ್ಲ. ಮತ್ತೆ ನಾವು ಹೋದಾಗೆಲ್ಲ ಅವರಿಗೆ ಬಟ್ಟೆ ತೋರ್ಸೋದೇ ಒಂದ್ ಖುಷಿ, ಅಂದ್ರೆ ಕಸ್ಟಮರ್ ಬರ್ತಾರೆ ಅನ್ನೋಗೋಸ್ಕರ. ಬಂದಿದ್ರಿ ಅಲ್ವಾ, ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಹಾಗೆ ಇದ್ ಬಂದು 10,000 ರುಪೀಸ್ ಅಂತ ಹೇಳಿದ್ರು ಈ ಸೀರೆ ಬೆಲೆ. ಈ ಅಂಗಡಿನಲ್ಲಿ ಮದ್ವೆ ಚೌಳಿ ಎಲ್ಲ ತೆಗಿತಾರೆ, ತುಂಬಾ ಚೆನ್ನಾಗಿದೆ. ಇದ್ ಬಂದು ಸಿಲ್ಕ್ ಸೀರೆ, ಚಂದ ಇತ್ತು. ಹಾಗೆ ಅಲ್ಲಿಂದ ನಾವು ಹೊರಟ್ವಿ. ಮತ್ತೆ ಇನ್ನೆಲ್ಲೂ ಕೂಡ ಸ್ಟಾಪ್ ಇಲ್ಲ, ಸೀದಾ ಮನೆಗೇನೆ. ಒಂದು ಕೆಲ್ಸದ ಮೇಲೆ ಆಚೆ ಹೋಗಿದ್ದಾಗಿತ್ತು. ಹಾಗೆ ನಮ್ಮ ಮನೆಯವರು ಅವರ ಫ್ರೆಂಡ್ ಅಂಗಡಿಗೂ ಕೂಡ ಹೋಗ್ಬೇಕಿತ್ತು, ಅಲ್ಲಿನೂ ಹೋದ್ವಿ. ಆದ್ರೆ ಏನು ವಿಡಿಯೋ ಮಾಡ್ಕೊಳ್ಳಿಲ್ಲ ಇವತ್ತು, ಏನೋ ವಿಚಾರ ಮಾಡ್ತಾ ಬರ್ತಾ ಇದ್ದೆ ನಾನು. ಹಾಗಾಗಿ ಮನೆಗ್ ಬಂದು ನಾನಿಲ್ಲಿ ಅಡ್ಗೆ ಮಾಡ್ತಾ ಇದ್ದೀನಿ. ಸ್ವಲ್ಪ ಅರ್ಜೆಂಟ್ ಅಲ್ಲಿ ಇದ್ದೀನಿ. ಹಾಸ್ಪಿಟಲ್ಗೆ ಊಟ ಕಳಿಸ್ಬೇಕಾಗಿತ್ತು ಅತ್ತಿಗೆಗೆ ಮತ್ತೆ ತೇಜಸ್ಸಂಗೆ. ಲೇಟ್ ಬೇರೆ ಆಗ್ಬಿಟ್ಟಿತ್ತು. ಹಾಗಾಗಿ ಒಂದ್ ಕಡೆ ಅನ್ನ ಮಾಡೋದಕ್ಕೆ ಇಟ್ಟಿದ್ದೀನಿ, ಇನ್ನ ಒಂದ್ ಕಡೆ ಕುಕ್ಕರ್ ಅಲ್ಲಿ ದಾಲ್ ಮಾಡೋಣ ಅಂತ ಇಟ್ಟಿದ್ದೀನಿ. ಕುಕ್ಕರ್ ಅಲ್ಲಿ ಇಟ್ರೆ ಬೇಗನೆ ಆಗತ್ತೆ ಓಪನ್ ಪಾತ್ರೆಗಿಂತ್ಲೂನು ಅಂತ. ಅನ್ನ ಕೂಡ ರೆಡಿ ಆಯ್ತು. ಇವಾಗ ಕುಡಿಯೋದಕ್ಕೆ ರಾಗಿ ಗಂಜಿ ಮಾಡ್ಕೊಳ್ಬೇಕು ನಾನು. ಅಷ್ಟ್ರಲ್ಲಿ ಕುಕ್ಕರ್ ಕೂಡ ವಿಸಿಲ್ ಆಗಿತ್ತು.
ಇವಾಗ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಬಿಟ್ಟು ಹಾಗೇನೆ ಈ ದಾಲ್ಗೆ ಒಂದು ಒಗ್ಗರಣೆ ಹಾಕೊಳ್ಬೇಕು. ನಮ್ಮ ಮನೆಯಲ್ಲಿ ಪ್ರತಿದಿನ ರಾಗಿ ಗಂಜಿ ಅಂತೂ ಇರ್ಲೇಬೇಕು. ಹಾಗಾಗಿ ಪ್ರತಿದಿನ ನಾನು ಮಾಡ್ತೀನಿ ರಾಗಿ ಗಂಜಿನ. ಊಟದ ಜೊತೆ ಒಂದೊಂದ್ ಲೋಟ ರಾಗಿ ಗಂಜಿನ ಕುಡಿತೀವಿ. ಸ್ವಲ್ಪ ಪಾತ್ರೆ ಬಿದ್ದಿದೆ, ಪಾತ್ರೆ ಎಲ್ಲ ಆಮೇಲೆ ತೊಳ್ಕೊಂಡ್ರೆ ಆಯ್ತು. ಮೊದ್ಲಿಗೆ ಅಡ್ಗೆ ಎಲ್ಲ ಮಾಡಿ ಊಟ ಕಳಿಸ್ಬಿಡೋಣ ಅಂತ ಬೇಗ ಬೇಗನೆ ಅಡ್ಗೆ ಮಾಡ್ಕೊಳ್ತಾ ಇದ್ದೀನಿ. ಅನ್ನ ಸ್ವಲ್ಪ ಬಿಸಿ ಆರ್ಲಿ ಅಂತ ಸ್ವಲ್ಪ ಮುಚ್ಚಳನ ಓಪನ್ ಮಾಡಿಟ್ಟೆ. ಇಲ್ಲಿ ಬೆಳ್ಳುಳ್ಳಿ ಎಲ್ಲ ಜಜ್ಕೊಳ್ತಾ ಇದ್ದೀನಿ ಒಗ್ಗರಣೆ ಮಾಡೋದಕ್ಕೆ. ಅಷ್ಟರಲ್ಲಿ ಗಂಜಿ ಕೂಡ ಚೆನ್ನಾಗಿ ಕುದೀತಾ ಇತ್ತು. ಗ್ಯಾಸ್ ಸ್ಟವ್ ಅನ್ನು ಆಫ್ ಮಾಡಿದ್ದಾಯ್ತು. ದಾಲ್ಗೆ ಒಗ್ಗರಣೆ ಕೂಡ ಹಾಕೊಂಡೆ. ಇವಾಗ ಹಪ್ಪಳ ಸುಡ್ತಾ ಇದ್ದೀನಿ. ಮತ್ತೆ ಪಲ್ಯ ಏನು ಮಾಡುವಷ್ಟು ನನ್ಗೆ ಟೈಮ್ ಇರ್ಲಿಲ್ಲ. ನನ್ಗೆ ಮುಂಚೆನೆ ಗೊತ್ತಿದ್ರೆ ನಾನು ಇವತ್ತು ಹೊರಗಡೆ ಹೋಗ್ತಾ ಇರ್ಲಿಲ್ಲ. ನಾನು ಹೊರಗಡೆ ಹೋದಾಗ ಅಣ್ಣ ಕಾಲ್ ಮಾಡಿದ್ರು, ನಾನು ಇರೋದಿಲ್ಲ, ನಾನ್ ಮನೆಗ್ ಹೋಗ್ತೀನಿ, ಅತ್ತಿಗೆಗೆ ಊಟ ಕಳ್ಸಿ ಅಂತ. ಇವಾಗ ನಮ್ಮ ಮನೆಯವ್ರು ಹೋಗ್ತಾರೆ ಕೊಟ್ಬಿಟ್ ಬರೋದಕ್ಕೆ. ಅನ್ನನ ಒಂದು ಡಬ್ಬಕ್ಕೆ ಹಾಕ್ದೆ. ಇವಾಗ ದಾಲ್ ಕೂಡ ಹಾಕೊಳ್ತಾ ಇದ್ದೀನಿ. ತುಂಬಾ ಬಿಸಿ ಬಿಸಿ ಇತ್ತು. ಅಂದ್ರೆ 12:30ಗೆ ಏನೋ ಅಡ್ಗೆ ಸ್ಟಾರ್ಟ್ ಮಾಡಿದ್ದೆ ನಾನು. ಒಂದು ಕಾಲಿಗೆಲ್ಲ ಅಡ್ಗೆ ಮುಗ್ದಿತ್ತು, ಕಳಿಸ್ತಾ ಇದ್ದೀನಿ ಇವಾಗ. ಇನ್ನ ಒಂದು ಡಬ್ಬದಲ್ಲಿ ಉಪ್ಪಿನಕಾಯಿ ಹಾಕಿದ್ದೀನಿ. ಹಾಗೆ ನೀರ್ ಕಳ್ಸಿ ಅಂತ ಹೇಳಿದ್ರು ಅದಕ್ಕೆ ಕುಡಿಯೋದಕ್ಕೆ ಸ್ವಲ್ಪ ಕೋಲ್ಡ್ ನೀರು. ನೀರು ಕೂಡ ಒಂದು ಬಾಟಲ್ಗೆ ಹಾಕಿದ್ದೀನಿ. ಎಲ್ಲ ಪ್ಯಾಕ್ ಮಾಡ್ಬಿಟ್ಟು ನಮ್ಮ ಮನೆಯವ್ರ ಹತ್ರ ಕಳ್ಸ್ಕೊಟ್ಟಿದ್ದಾಯ್ತು. ಇವ್ರು ಹೇಳ್ತಾ ಇದ್ರು ನನ್ಗೆ ತುಂಬಾ ಹಶ್ವೆ ಆಗಿದೆ, ನಾನ್ ಬರುವಷ್ಟ್ರಲ್ಲಿ ಆಮ್ಲೆಟ್ ಹಾಕಿಡು ಅಂತ. ಅದಕ್ಕೆ ಇವತ್ತು ನಾನ್ ವೆಜ್ ತಿಂತಾ ಇಲ್ಲ. ಅವ್ರವ್ರ ದೇವಸ್ಥಾನದಲ್ಲಿ ಕಾರ್ಯಕ್ರಮ ಇದೆ, ಹಾಗಾಗಿ ಎಲ್ಲರೂ ಕೂಡ ಅವ್ರೂರಲ್ಲಿ ನಾನ್ ವೆಜ್ ಅನ್ನ ಬಿಟ್ಟಿದ್ದಾರೆ. ಇವತ್ತು ಮಂಗಳವಾರ ಆಗಿತ್ತು. ಮನೆಯಲ್ಲಿ ನಾನು ನಾನ್ ವೆಜ್ ಮಾಡ್ತಾ ಇದ್ದೆ, ಫಿಶ್ ಕರಿ ಏನಾದ್ರೂ ಮಾಡ್ತಾ ಇದ್ದೆ. ಮತ್ತೆ ಎರಡೆರಡು ಸಾಂಬಾರ್ ಮಾಡ್ಬೇಕು ಅಂತ ನಾನ್ ಸುಮ್ನೆ ಆದೆ. ಇವ್ರು ಬರುವಷ್ಟ್ರಲ್ಲಿ ಮೊಟ್ಟೆನ ಒಡ್ದು ಹಾಕ್ಬಿಟ್ಟು ಈ ತರ ಉಪ್ಪು ಖಾರ ಹಾಕ್ತಾ ಇದ್ದೀನಿ. ಮತ್ತೆ ಈರುಳ್ಳಿ ಎಲ್ಲ ಹಾಕ್ತಾ ಇಲ್ಲ ಇದಕ್ಕೆ. ಅಷ್ಟ್ರಲ್ಲಿ ನಮ್ಮ ಮನೆಯವರು ಕೂಡ ಬಂದ್ರು. ಹಾಗೆ ನಾನು ಊಟಕ್ ಬಡ್ಸೋದಕ್ಕೆ ರೆಡಿ ಮಾಡ್ದೆ ಅಲ್ಲೇನೆ ಆಮ್ಲೆಟ್ ಹಾಕೊಳ್ತಾ ಹಾಕೊಳ್ತಾ. ಆಯಿ ನನ್ಗೆ ಸ್ವಲ್ಪ ಮೀನ್ ಸಾರು ಕೊಟ್ಟಿದ್ರು. ಹೊಳೆ ಮೀನ್ ಸಾರು ಇದು ಚೆನ್ನಾಗಾಗಿತ್ತು, ತುಂಬಾ ಟೇಸ್ಟಿ ಆಗಾಗಿತ್ತು. ಊಟ ಕೂಡ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಕೂಡ ಆಯ್ತು. ಹಾಗೆ ಅಕ್ಕ ಬಂದು ಕಲ್ಲಂಗಡಿ ಹಣ್ಣು ಕೊಟ್ಬಿಟ್ಟು ಹೋಗಿದ್ದಾರೆ, ನನ್ನ ಕೋ ಸಿಸ್ಟರ್. ಅವ್ರ ತಮ್ಮ ಬಂದಿದ್ರಂತೆ, ಕಲ್ಲಂಗಡಿ ಹಣ್ಣು ದ್ರಾಕ್ಷಿ ಎಲ್ಲ ತಂದಿದ್ರಂತೆ. ನನ್ಗೂ ಕೂಡ ಅಕ್ಕ ಕೊಟ್ಬಿಟ್ಟು ಹೋಗಿದ್ದಾರೆ. ಏನೇ ತಂದ್ರುನು ಅವ್ರ ತವ್ರ ಮನೆಯಿಂದ ನನ್ಗೆ ಕೊಟ್ಬಿಟ್ಟು ಹೋಗ್ತಾರೆ ಅಕ್ಕ ಯಾವಾಗ್ಲೂನು. ದ್ರಾಕ್ಷಿ ತುಂಬಾ ಸ್ವೀಟ್ ಆಗಿತ್ತು. ನಾನು ಕಲ್ಲಂಗಡಿ ಹಣ್ಣನ್ನ ಹಾಗೆ ಫ್ರಿಡ್ಜ್ ಅಲ್ಲಿ ಎತ್ತಿಟ್ಕೊಂಡೆ, ನಾಳೆ ತಿಂದ್ರೆ ಆಯ್ತು ಅಂತ. ಸಂಜೆ ಬೇರೆ ಆಗಿತ್ತಲ್ವಾ, ಟೀ ಎಲ್ಲ ಆಗಿತ್ತು. ಹಾಗಾಗಿ ನಾನಿಲ್ಲಿ ಕುತ್ಕೊಂಡು ಕಾಮೆಂಟ್ಸಿಗೆಲ್ಲ ರಿಪ್ಲೈ ಹಾಕ್ತಾ ಇದ್ದೆ. ಹಾಗೆ ಒಂದೆರಡು ವಿಡಿಯೋ ಕೂಡ ನೋಡ್ಕೊಂಡೆ.
ಅಷ್ಟರಲ್ಲಿ ಕೇಬಲ್ನವರು ಬಂದು ಕರಿತಾ ಇದ್ರು. 250 ರುಪೀಸ್ ತಗೊಳ್ತಾರೆ ಕೇಬಲ್ ಬಿಲ್. ಕೇಬಲ್ ಬಿಲ್ ಕೂಡ ಕೊಟ್ಟಿದ್ದಾಯ್ತು. ಮನೆ ಹತ್ರಕ್ಕನ್ನೇ ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾರೆ. ಇನ್ನ ನಾನು ಇವತ್ತಿನ ಈ ವ್ಲಾಗ್ ಅನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.